Prakash sir, Prakash sir, ಇಲ್ಲಿ ಇದ್ರೆ ನೆಮ್ಮದಿಯಾಗಿರ್ಬೇಕು ಈ ಒಂದು ಸಾಲ್ ಗೊತ್ತಿದೆ, darshan ಸರ್ದೊಂದು ಆಡಿಯೋ ವೈರಲ್ ಆಗಿರುತ್ತೆ. ಸೊ ಅದು ಯಾಕೆ ಅದು ಅಲ್ಲ, ಲಿರಿಕ್ಸ್ ಯಾಕೆ ಬಂತು, ಏನು ಅದ್ರ ಹಿಂದಿನ ಕಾರಣ?
ನಾನು ನಿಮ್ಗೆ ಆ್ಯಕ್ಚುಲಿ ಒಂದು ನಿಜ ಹೇಳ, ಅದಕ್ಕೆ ನಾನು ಹೇಳ್ತೀನಿ. ಫ್ರ್ಯಾಂಕ್ಲಿ ಸ್ಪೀಕಿಂಗ್, darshan ಯಾವಾಗಲೂ ನನ್ನ ಒಂದು ವಿಷಯದಲ್ಲಿ ರೇಗಿಸ್ತಾ ಇರ್ತಾರೆ, ನೀನು ಸಿನಿಮಾ ಮಾಡ್ತೀಯಾ, ಆಮೇಲೆ ಒಂದು ನಿನ್ನ ಹೊರಗಡೆ ಲೋ ಅಂದರೆ ಕಟ್ ಆಫ್ ಆಗಿಬಿಡ್ತೀಯಾ, ನಿನ್ನ ಪಾಡ್ ನೀ ಎಲ್ಲೋ ಇರ್ತೀಯಾ, ಆಮೇಲೆ ಬರ್ತೀಯಾ ಸಿನಿಮಾ ಮಾಡ್ತೀಯಾ ಅಂತ. That is a fact actually. ಇದ್ರೆ ನೆಮ್ಮದಿಯಾಗಿರಬೇಕು, ಹಿಂದೆ ಒಂದು ಕಥೆ ಇದೆ ಅಂತಲೇ ನನಗೆ ಗೊತ್ತಿರಲಿಲ್ಲ, ಕಥೆ ಇದೆ ಅಂತಲೇ ಗೊತ್ತಿಲ್ಲ. ಅನಿರುದ್ಧ ಅವರು ಅದು ಬರೆದು ಕಳಿಸಿದಾಗ ಆ್ಯಕ್ಚುಲಿ ಓಕೆ ಚೆನ್ನಾಗಿದೆ ಅಂತೆಲ್ಲ ಮಾಡಿ ಎಲ್ಲ ಆಗಿ ಇಲ್ಲಿ ಮಾತಾಡೋಕ್ಕೆ ಶುರು ಮಾಡಿದ್ಮೇಲೆ ನನಗೆ ಗೊತ್ತಾಗಿದ್ದು there is something like this ಅಂತ. ಅದು if you want to buy it you can buy it, if you don't want to buy it you don't have to buy it, but that is the fact ಅಷ್ಟೇ. ಅದು ನಮಗೆ ಆ ಕ್ಯಾರೆಕ್ಟರ್ಗೆ ಆ ಸಾಂಗ್ಗೆ ಅದು ತುಂಬ ಚೆನ್ನಾಗಿ ಕೂರ್ತಾ ಇತ್ತು. ಅವ್ರು ಬರೆದು ಕಳಿಸಿದ್ರು, ನಂಗೆ ಇಷ್ಟ ಆಯಿತು, ಅದನ್ನ ನಾನು ಓಕೆ ಮಾಡಿದೆ. ಅಲ್ಲಿ ಎರಡಿತ್ತು ಆ್ಯಕ್ಚುಲಿ, ಇದ್ರೆ ನೆಮ್ಮದಿಯಾಗಿರ್ಬೇಕು ಅಂತ ಒಂದಿತ್ತು, ಇನ್ನೊಂದು ಎಲ್ಲ ಶಿವನಾಟ ಕಣೋ ಅಂತ ಒಂದಿತ್ತು. ಸೊ ಆಲ್ರೆಡಿ KDಲಿ ಶಿವಂದು ಒಂದು ಸಾಂಗ್ ಇದ್ದಿದ್ರಿಂದ we chose ಇದ್ರೆ ನೆಮ್ಮದಿಯಾಗಿರ್ಬೇಕು. This is the fact.
Prakash sir, ಇವತ್ತು darshan ಅವರು ಇರ್ತಾ ಇದ್ರೆ ಈ ಪ್ರೆಸ್ ಮೀಟಲ್ಲಿ ಅಟೆಂಡ್ ಆಗ್ತಾ ಇದ್ರು. ಸೊ ಅವರ ಪರವಾಗಿ vijayalakshmi ಅವರೇ ಈಗ ಪ್ರಚಾರದ ಒಂದು ಜವಾಬ್ದಾರಿ ವಹಿಸ್ಕೊಂಡಿದ್ದಾರೆ. ಅವರ ಸ್ಟೇಟಸ್ಗಳಲ್ಲಾಗಿರ್ಬೋದು, ಪೋಸ್ಟ್ಗಳನ್ನು ಹಾಕ್ತಾ ಇರ್ತಾರೆ. ಸೊ ರೀಸೆಂಟ್ ಆಗಿ ಒಂದಿಷ್ಟು ಫ್ಯಾನ್ಸ್ಗಳ ಜೊತೆ vijayalakshmi ಅವರು ಕೂಡ ಕಾಣಿಸ್ಕೊಂಡಿದ್ರು. ಸೊ ಇವತ್ತಿನ ಪ್ರೆಸ್ ಮೀಟಿಗೆ ಕೂಡ ಅವರು ಬರ್ತಾರೆ ಅನ್ನೋ ನಿರೀಕ್ಷೆ ಇತ್ತು, ಯಾಕೆ ಬಂದಿಲ್ಲ?
ಹೌದು.
ಸೊ ಅವ್ರು ಯಾವ ತರ ಸಪೋರ್ಟಿವ್ ಆಗಿ ನಿಂತಿದ್ದಾರೆ ಇದಕ್ಕೆ ಅಂತ?
See, it is her choice. We respect her privacy and her state of mind. ಅವ್ರಿಗೂ ಮಾಡೋಕ್ಕೆ ತುಂಬ ಕೆಲಸ ಇದೆ. ಸೊ ಎಲ್ಲೆಲ್ಲಿ ಅವ್ರಿಗೆ ಸಾಧ್ಯ ಆಗಿತ್ತು ಅಲ್ಲಿ ಅವ್ರು ನಮಗೆ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ಸೊ ಅಷ್ಟೇ, ಬೇರೆ ಏನೇನಿಲ್ಲ. So I don't think she is in town also. ಹಾಗಾಗಿ ಇಲ್ಲ ಸರ್, ಆ್ಯಕ್ಚುಲಿ ನಾವು ಏನು ಅನ್ಕೊಂಡ್ವಿ ಅಂದರೆ ಸ್ಪೆಷಲ್ ಶೋಸ್ ಅಂತೆಲ್ಲ ಹೋಗೋ ಬದಲು ಒಂದು ದಿವಸನೇ ಸೆಲೆಬ್ರಿಟೀಸ್ಗಾಗಲಿ, ಈ ಸಿನಿಮಾ ನೋಡಬೇಕು ಅಂತ ಆಸಕ್ತಿ ಇರೋರ್ಗಾಗಲಿ, ಎಲ್ಲರೂ ಈ ಸಿನಿಮಾ ನೋಡಲಿ ಅಂತ ಹೇಳಿ ನಾವು 11ನೇ ತಾರೀಕು 6:30ಯಿಂದನೇ ಶೋಸ್ನ ಶುರು ಮಾಡ್ತಾ ಇದೀವಿ ಸರ್. ಏನು ಓ ತುಂಬ ಕಷ್ಟ, ಇಲ್ಲಿ ಬಂದಿದ್ದೇ ದೊಡ್ಡ ವಿಷಯ. ನಾವು ಅದು ಆ್ಯಕ್ಚುಲಿ ಶೂಟ್ ಮಾಡ್ತಾ ಇದ್ವಿ, ನಮಗೆ ಗೊತ್ತಿಲ್ಲ ಏನೋ ಗಾಳಿ ಬರ್ತಾ ಇದೆ ಹೋಗುತ್ತೆ ಹಂಗೆ ಇದು ಅಂದ್ಕೊಂಡು ಆಮೇಲೆ ಎಲ್ಲ ಕಿತ್ತು ಬಿಸಾಕ್ತಾ ಇತ್ತು. ಅಲ್ಲಿ rachana ಅವರು ಆ ಐಲ್ಯಾಂಡಲ್ಲಿ ಇದ್ದಿದ್ದೇ ದೊಡ್ಡ ವಿಷಯ. ಸೊ ಹಾರೋಗ್ಬಿಟ್ಟಿದ್ರು. ಸೊ ಹಾಗಾಗಿ ಅದೇನೋ 10 ವರ್ಷಕ್ಕೆ ಒಂದ್ಸಲ ಬಂತಂತೆ. It was really really massive actually. ಆಯಿತು, ವಾಪಸ್ ಬಂದ್ವಿ, ತಿರ್ಗಾ ವಾಪಸ್ ಹೋಗಿ ಅದೇ ಐಲ್ಯಾಂಡಲ್ಲಿ ಶೂಟ್ ಮಾಡಿದ್ವಿ. ನೋಡಿದ್ರೆ ಎಲ್ಲ ಮರಗಳೆಲ್ಲ ಕಿತ್ತು ಒಂದೊಂದು ಕಡೆ ಬಿದ್ದಿದ್ದು. So yes, it was a very bad experience.